ಭಾರತದ ಅತಿ ದೊಡ್ಡ ಕಂಪ್ನಿ ಆದ ರಿಲಯನ್ಸ್ ಇಂಡಸ್ಟ್ರೀಸ್ದ ಕ್ವಾರ್ಟರ್ ತ್ರೀದ ರಿಸಲ್ಟನ್ನು ಬಿಟ್ಟಿದ್ದಾರೆ. ಇವತ್ತಿನ ಈ ವಿಡಿಯೋನ್ಯಾಗ ಅದ ಕ್ವಾರ್ಟರ್ ತ್ರೀದ ರಿಸಲ್ಟ್ ಬಗ್ಗೆ ಡೀಟೇಲ್ದಾಗ ಸರಳವಾಗಿ ನಾವು ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಯಾಕಂತಂದ್ರೆ ರಿಲಯನ್ಸ್ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ. ಈ ಥರದ ಕ್ವಾರ್ಟರ್ಲಿ ರಿಸಲ್ಟ್ ನೆಗೆಟಿವ್ ಬರಲಿ ಅಥವಾ ಪಾಸಿಟಿವ್ ಬರಲಿ, ಆ ಥರದ ಸ್ಟ್ರೇಟ್ ಪರಿಣಾಮ ನಮ್ಮ ದೇಶದ ಮಾರುಕಟ್ಟೆ ಮ್ಯಾಗ ಬೀಳ್ತೈತಿ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲ ಇದ್ರೆ ಸಬ್ಸ್ಕ್ರೈಬನ್ನು ಮಾಡ್ರಿ. ನೋಡ್ಬೋದು ನಾವು Reliance Industries the financial year twenty six the quarter three the result ನೋಡ್ರ gross revenue two point nine four lakh crore ಬಂದೈತಿ. ಇಯರ್ ಆನ್ ಇಯರ್ ಹತ್ತು ಪರ್ಸೆಂಟೇಜ್ ಗ್ರೋತ್ ಇದ್ರಾಗನು ಕಂಡು ಬಂದೈತ್ರಿ. ರೆವೆನ್ಯೂ ಫ್ರಮ್ ಆಪರೇಷನ್ಸ್ ನೋಡ್ರ two point six nine lakh crore ಬಂದೈತಿ. ಇದ್ರಾಗನು ಸಹ ಹತ್ತುವರೆ ಪರ್ಸೆಂಟೇಜ್ the growth ಕಂಡು ಬಂದೈತಿ. ಕನ್ಸೋಲಿಡೇಟೆಡ್ ಇಬಿಟಾ ನೋಡ್ರ ಐವತ್ತು ಸಾವಿರದ ಒಂಬತ್ನೂರ ಮೂವತ್ತೆರಡು ಕೋಟಿದ್ ಬಂದೈತಿ. ಇದ್ರಾಗನು ಸಹ year on year six point one percentage the growth ಕಂಡು ಬಂದೈತಿ. ನೆಟ್ ಪ್ರಾಫಿಟ್ ನೋಡ್ರ, main important figure net profit ನೋಡ್ರ ಹದಿನೆಂಟು ಸಾವಿರದ ಆರುನೂರ ನಲ್ವತ್ತೈದು ಕೋಟಿ ಬಂದೈತಿ. ಇದ್ರಾಗನು ಸಹ year on year zero point five six percentage ಅಥವಾ ಅರ್ಧ ಪರ್ಸೆಂಟೇಜ್ ಇದ್ದ ಗ್ರೋತ್ ಕಂಡು ಬಂದೈತೆ ಅಂತ ಅನ್ಬೋದ. ಮತ್ತು ನಾವು ಇಬಿಟಾ ಮಾರ್ಜಿನ್ ನೋಡ್ರ ಹದಿನೇಳು ಪಾಯಿಂಟ್ ಮೂರು ಪರ್ಸೆಂಟೇಜ್ ಐತ್ರಿ. ಇದ್ರಾಗನು ಸಹ year on year seventy basis point the decline ಕಾಣೈತಿ. ಅದ ಕಾರಣ ಇದು ಒಂದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದ. ಇದೆಲ್ಲ main important Reliance Industries the quarterly result ಇತ್ತು ಅನ್ಬೋದ. ಈಗ ಬರೀ ನಾವು ಸೆಗ್ಮೆಂಟ್ ವೈಸ್ ನೋಡೋಣ. ರಿಲಯನ್ಸ್ ಇಂಡಸ್ಟ್ರೀಸ್ನಾಗ ಹಲವಾರು ಸೆಗ್ಮೆಂಟ್ ಇದಾವ. ಅದ ಕಾರಣ ಸೆಗ್ಮೆಂಟ್ ವೈಸ್ ಯಾವ್ಯಾವ ಥರ ಬಂದೈತಿ ರಿಸಲ್ಟ್ ಅಂತ ತಿಳ್ಕೊಳ್ಳೋಣ. ಅಂದ್ರೆ ನಮಗೆ ಇನ್ನ ಕ್ಲಿಯರ್ ವ್ಯೂ ಸಿಗ್ತೈತಿ. ನೋಡ್ಬೋದ, ರಿಲಯನ್ಸ್ ಇಂಡಸ್ಟ್ರೀಸ್ನಾಗ ಎಲ್ಲಕ್ಕಿಂತ ಈಗ ಸದ್ಯ ವೀಕ್ಷಕರ ಎಲ್ಲಕ್ಕಿಂತ ಹೆಚ್ಚು ಗ್ರೋತ್ ಜಿಯೋನಾಗ ತೋರ್ಸತೈತಿ. ಅದ ಕಾರಣ ಡಿಜಿಟಲ್ ಸರ್ವಿಸಸ್ ಅಥವಾ ಜಿಯೋ ಪ್ಲಾಟ್ಫಾರ್ಮ್ ಏನಂತೇವಿ, ಅದ್ರದ್ದು ನಾವು ಸೇಲ್ಸ್ ಅದು ನೋಡ್ರ ನೋಡ್ಬೋದ ರೆವೆನ್ಯೂ ನಲ್ವತ್ಮೂರು ಸಾವಿರದ ಆರುನೂರ ಎಂಬತ್ಮೂರು ಕೋಟಿದ್ ಬಂದೈತಿ. ಇದ್ರಾಗನು ಸಹ ಇಯರ್ ಆನ್ ಇಯರ್ ಹನ್ನೆರಡು ಪಾಯಿಂಟ್ ಏಳು ಪರ್ಸೆಂಟೇಜ್ ಗ್ರೋತ್ ಕಂಡು ಬಂದೈತಿ. ಇಬಿಟ್ಟಾನು ನೋಡ್ಬೋದ ಹತ್ತೊಂಬತ್ತು ಸಾವಿರದ ಮುನ್ನೂರ ಮೂರು ಕೋಟಿದ್ ಬಂದೈತಿ. ಇದ್ರಾಗನು ಸಹ ಇಯರ್ ಆನ್ ಇಯರ್ ಹದಿನಾರು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಗ್ರೋತ್ ಕಂಡು ಬಂದೈತಿ. ಮತ್ತೊಂದು ನಾವು ಎವರೇಜ್ ರೆವೆನ್ಯೂ ಪರ್ ಯೂಸರ್ಸ್ ನೋಡ್ರ ಇದು ಇನ್ಕ್ರೀಸ್ ಆಗೈತ್ರಿ. ನೋಡ್ಬೋದ ಎಷ್ಟೇ ಇನ್ಕ್ರೀಸ್ ಆಗೈತೆ ಅಂತಂದ್ರ ಎರಡು ನೂರ ಹದಿಮೂರು ರೂಪಾಯಿ. ಒಬ್ಬ ಯೂಸರ್ ಎರಡು ನೂರ ಹದಿಮೂರು ರೂಪಾಯಿ ಜಿಯೋನಾಗ ಖರ್ಚು ಮಾಡ್ತಾನಂತ. ಅದು ಮೊದಲು ಕ್ವಾರ್ಟರ್ ಟೂನಾಗ ಎರಡು ನೂರ ಹನ್ನೊಂದು ರೂಪಾಯಿ ಇತ್ತ, ಅದನ್ನು ಸಹ ಏರೈತಿ ಎರಡು ರೂಪಾಯಿಲೆ. ಅದ ಕಾರಣ ಅದು ಒಂದು ಪಾಸಿಟಿವ್ ನಾವಂತ ಕನ್ಸಿಡರ್ ಮಾಡ್ಬೋದು. ಜಿಯೋದ ಸಬ್ಸ್ಕ್ರಿಪ್ಷನ್ ಈ quarter eight point nine million ಜನ ವೀಕ್ಷಕರು ಆ್ಯಡ್ ಆಗಿದಾರ ಯೂಸರ್ಸ್, ಹೊಸ ಯೂಸರ್ಸ್. ಮತ್ತು ಟೋಟಲ್ ಜಿಯೋದ ಯೂಸರ್ಸ್ ನೋಡ್ರ ಐದ್ನೂರ ಹದಿನೈದು ಮಿಲಿಯನ್ ಆಗಿದಾರ. ಮತ್ತು ಬರೀ ಫೈವ್ ಜಿನ ನಾವು ನೋಡ್ರ, ಫೈವ್ ಜಿ ಯೂಸರ್ಸ್ ನೋಡ್ರ ಅದ ಎರಡು ನೂರ ಐವತ್ತು ಮಿಲಿಯನ್ ಆಗಿದಾರ. ಅದ್ರಾಗನು ಇನ್ಕ್ರೀಸ್ ಕಂಡು ಬಂದೈತಿ. ಅದ ಕಾರಣ ಇದು ಒಂದು ಪಾಸಿಟಿವ್ ಪಾಯಿಂಟ್ ಅನ್ಬೋದು ನಾವು ರಿಲಯನ್ಸ್ ಇಂಡಸ್ಟ್ರೀಸ್ the Jio business ಈಗ. ಮತ್ತು ನಾವು ಆಯಿಲ್ ಟು ಕೆಮಿಕಲ್ ಸೆಕ್ಟರ್ ಏನೈತಿ, ಆ ಬಿಸ್ನೆಸ್ ಏನೈತಿ, ಅದ್ರ ಬಗ್ಗೆ ತಿಳ್ಕೊಬೇಕಂತಂದ್ರ ಅದ್ರಾಗುನು ನೋಡ್ಬೋದ ಇಬಿಟ ಹದಿನಾರೂವರೆ ಸಾವಿರ ಕೋಟಿದ್ ಬಂದೈತ್ರಿ. ಅದ್ರಾಗುನು ಇಯರ್ ಆನ್ ಇಯರ್ ಹದಿನೈದು ಪರ್ಸೆಂಟೇಜ್ ಗ್ರೋತ್ ಕಂಡು ಬಂದೈತಿ. ಇದ್ರಾಗ ಮೇನ್ ಏನ್ ಡ್ರೈವ್ ಮಾಡತೈತಿ ಅಂತಂದ್ರ ಎಕ್ಸ್ಪೋರ್ಟ್ ರಿಲೇಟೆಡ್ ಇಂಧನಗಳ ಮತ್ತು ರಿಫೈನರಿ ಅದ್ರಾಗ ಸ್ವಲ್ಪ ಮಾರ್ಜಿನ್ ಉತ್ತಮವಾಗಿದ್ದಾವ. ಅದ ಕಾರಣನು ಆಯಿಲ್ ಮತ್ತು ಕೆಮಿಕಲ್ ಬಿಸ್ನೆಸ್ ಚಲೋ ನಡ್ದೈತಿ ಈ ಕಂಪ್ನಿದಂತನೂ ನಾವು ಅನ್ಬೋದ. ಮತ್ತು ನಾವು ನೆಕ್ಸ್ಟ್ ಸೆಗ್ಮೆಂಟ್ ನೋಡ್ರ ರಿಟೇಲ್. ರಿಟೇಲ್ ಸೆಗ್ಮೆಂಟ್ ನೋಡ್ರ ಅದ್ರಾಗನು ವೀಕ್ಷಕರಿಗೆ ಚಲೋ ಕಂಡು ಬಂದೈತಿ. ಚಲೋ ಕಂಡು ಬರಾಕ್ ಮೇನ್ ರೀಸನ್ ಏನಂತಂದ್ರೆ ಫೆಸ್ಟಿವಲ್ ಸೀಸನ್ ಇತ್ಲ ರೀ. ಕ್ವಾರ್ಟರ್ ತ್ರೀನ ಎಲ್ಲ ಫೆಸ್ಟಿವಲ್ ಇರ್ತಾವ, ಹಬ್ಗಳು ಇರ್ತಾವ. ಅದ ಕಾರಣ ರಿಟೇಲ್ನಾಗನು ಚಲೋ ಪ್ರಾಫಿಟ್ ಕಂಡು ಬಂದೈತಿ ರಿಲಯನ್ಸ್ ರಿಟೇಲ್ನಾಗ. ಆದಾಯ ನೋಡ್ಬೋದು ನೀವು, ತೊಂಬತ್ತೇಳು ಸಾವಿರದ ಆರುನೂರ ಐದು ಕೋಟಿದ ಆದಾಯ ಬಂದೈತಿ. ಅದ್ರಾಗನು ಸಹ year on year eight point one percentage growth ಕಂಡು ಬಂದೈತಿ. ಹೊಸ ಸ್ಟೋರ್ಗಳು ನೋಡ್ರ ಈ ಕ್ವಾರ್ಟರ್ನಾಗ ನಾಲ್ಕುನೂರ ಮೂರು ಹೊಸ ಸ್ಟೋರ್ಗಳನ್ನ ಕಂಪ್ನಿ ಓಪನ್ ಮಾಡೈತ್ರಿ, ರಿಟೇಲ್ ಸ್ಟೋರ್ಗಳನ್ನ. ಟೋಟಲ್ ಸ್ಟೋರ್ಗಳು ನೋಡ್ರ ಈಗ ಸದ್ಯ ಟೋಟಲ್ ಸ್ಟೋರ್ ಎಷ್ಟಿದಾವ ಅಂತಂದ್ರೆ ಕಂಪ್ನಿ ಕಡೆ ಹತ್ತೊಂಬತ್ತು ಸಾವಿರದ ಒಂಬತ್ನೂರ ಎಪ್ಪತ್ತೊಂಬತ್ತು ಟೋಟಲ್ ಸ್ಟೋರ್ಗಳಿದಾವ. ಏನ್ ಜಿಯೋ ಮಾರ್ಟ್ ಐತಿ ಅದ್ರಾಗನು ಸರಾಸರಿ ದೈನಂದಿನ ಆರ್ಡರ್ಗಳನ್ನ ನೋಡ್ರ ಅದ್ರಾಗನು ಮುನ್ನೂರ ಅರವತ್ತು ಪರ್ಸೆಂಟೇಜ್ ಇದ ಏರಿಕೆ ಕಂಡು ಬಂದೈತಿ. ಅದ ಕಾರಣ ಇದು ಒಂದು ರಿಲಯನ್ಸ್ ರಿಟೇಲ್ಗ ಪಾಸಿಟಿವ್ ಅಂತನ ನಾವು ಕನ್ಸಿಡರ್ ಮಾಡ್ಬೋದು. ಮತ್ತೊಂದು ನಾವು ನೆಕ್ಸ್ಟ್ ಲಾಸ್ಟ್ ಬಿಸ್ನೆಸ್ ನೋಡ್ರ ತೈಲ್ ಮತ್ತು ಅನಿಲ, ಆಯಿಲ್ ಅಂಡ್ ಗ್ಯಾಸ್ ಬಿಸ್ನೆಸ್. ಅದ್ರ ಬಗ್ಗೆ ತಿಳ್ಕೊಬೇಕಂತಂದ್ರೆ ಅದೊಂದು ನೆಗೆಟಿವ್ ಪರ್ಫಾರ್ಮ್ ಮಾಡೈತ್ರಿ ಬಿಸ್ನೆಸ್. ನೋಡ್ಬೋದು ಈ ಕಂಪ್ನಿ ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಕುಸಿತ ಕಂಡು ಬಂದೈತಿ. ಐದು ಸಾವಿರದ ಎಂಟುನೂರ ಮೂವತ್ತ್ಮೂರು ಕೋಟಿ ಪ್ರಾಫಿಟ್ ಮಾಡೈತ್ರಿ. ಏಟ್ ಪರ್ಸೆಂಟೇಜ್ ಡಿಕ್ಲೈನ್ ಕಾಣೈತಿ ಇದ್ರಾಗ. ಎದಕ್ಕೆ ಡಿಕ್ಲೈನ್ ಕಾಣೈತೆ ಅನ್ನಕ್ಕೆ ಮೇನ್ ರೀಸನ್ ಏನಂತಂದ್ರೆ ಇವ್ರ ಇವ್ರದ್ದೇನು ಒಂದು ಗ್ಯಾಸ್ ಫೀಲ್ಡ್ ಐತಿ, ಇದು ಬಂಗಾಲ ಕೊಲ್ಲಿ ಏನಂತೀವಿ ನಾವು, ಬೇ ಆಫ್ ಬಂಗಾಲ, ಅಲ್ಲಿ ಒಂದು ಇವ್ರದ್ದೊಂದು ಗ್ಯಾಸ್ ಫೀಲ್ಡ್ ಐತ್ರಿ. ಅದ್ರದ್ದು ಹೆಸರು ಏನಂತಂದ್ರೆ K G D six block ಅಂತ ಒಂದು ಆಯಿಲ್ ಫೀಲ್ಡ್ ಐತಿ, ಆಯಿಲ್ ಮತ್ತು ಗ್ಯಾಸ್ ಫೀಲ್ಡ್. ಅಲ್ಲಿ ಸ್ವಲ್ಪ ಇಂಧನ ಉತ್ಪಾದನೆ ಕಡಿಮೆ ಆಗೈತಂತ, ಬೆಲೆನೂ ಸಹ ಇಳಿಕೆ ಆಗೈತಂತ. ಅದ ಕಾರಣದಿಂದನ ಅದ್ರಾಗ ಏಟ್ ಪಾಯಿಂಟ್ ಫೋರ್ ಪರ್ಸೆಂಟೇಜ್ ಇದ್ದ ಕುಸಿತ ಕಂಡು ಬಂದೈತಿ ಆಯಿಲ್ ಮತ್ತು ಗ್ಯಾಸ್ ಬಿಸ್ನೆಸ್ನಾಗ ಅಂತ ನಾವು ಅನ್ಬೋದ. ಇದು ಒಂದು ಕಂಪ್ನಿಗೆ ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ಕಂಪ್ನಿದ ಓನರ್ ಏನಿದ್ದಾರೆ ಮುಖೇಶ್ ಅಂಬಾನಿ ಅವರ, ಅವರ ಫ್ಯೂಚರ್ನಾಗ ಎ ಐಗನ ಭಾಳ ಮಹತ್ವ ಕೊಡೋರಿದ್ದಾರೆ. ಎ ಐನಾಗನ ಅವ್ರ ಕಂಪ್ನಿಯನ್ನ ಸಾಕ್ಸೋರಿದ್ದಾರೆ. ಮತ್ತು ನ್ಯೂ ಎನರ್ಜಿ ಅಥವಾ ನ್ಯೂ ಇಂಧನ ಮ್ಯಾಗನು ಕಂಪ್ನಿ ಫೋಕಸ್ ಮಾಡೋದೈತಂತ. ಅದ ಕಾರಣ ಇದು ಫ್ಯೂಚರ್ದೇನು ಪ್ಲಾನ್ ಐತಿ ಕಂಪ್ನಿದ, ಅದು ನೋಡ್ರನು ಪಾಸಿಟಿವ್ ಅನಿಸ್ತೈತಿ. ಎ ಐ ಕಡೆ ಅದು ಹೋಗೋದ್ರ ಬಗ್ಗೆ ಮಾತಾಡ್ತಾರ. ಹತ್ರ ಮತ್ತೊಂದನ್ನು ಹೇಳಿಕೆ ಕೊಟ್ಟಾರ, ಅದೇನಂತಂದ್ರ ಎ ಐ ಸಶಕ್ತ ಮಾಡ್ಬೇಕು ನಮ್ಮ ರಾಷ್ಟ್ರ, ಆ ರಾಷ್ಟ್ರ ಆಗೋ ಕಡೆ ನಮ್ಮ ಕಂಪ್ನಿದ ಗುರಿ ಐತಂತನೂ ಹೇಳಿದಾರ. ಅದ ಕಾರಣ ಅದು ಒಂದು ಪಾಸಿಟಿವ್ ಹೇಳಿಕೆ ಅಂತನೂ ನಾವು ಅನ್ಬೋದ. ಇದು ಓವರ್ ಆಲ್ ಕಂಪ್ನಿದ ಓವರ್ ಆಲ್ ಕ್ವಾರ್ಟರ್ ತ್ರೀ ವೀಕ್ಷಕರೇ ಪರ್ಫಾರ್ಮೆನ್ಸ್ ಇತ್ತ. ಬರೀ ಇದು ಪರ್ಫಾರ್ಮೆನ್ಸ್ನಿಂದ ಮಂಡೇ ಸೋಮವಾರ ಮಾರ್ಕೆಟ್ಗೆ ಯಾವ ಥರ ಪರಿಣಾಮ ಬೀಳ್ಬೋದು ಅಂತ ಅದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ನೋಡ್ರಿ, ರಿಲಯನ್ಸ್ ಇಂಡಸ್ಟ್ರೀಸ್ ಶುಕ್ರವಾರ ದಿನ ಕ್ಲೋಸ್ ಎಷ್ಟು ಕೊಟ್ಟಿತ್ತಂತಂದ್ರೆ ಹದಿನಾಲ್ಕು ನೂರ ಅರವತ್ತೊಂದು ರೂಪಾಯಿಗೆ ಕ್ಲೋಸ್ ಕೊಟ್ಟೈತಿ ಸ್ಟಾಕ. ಕ್ವಾರ್ಟರ್ ತ್ರೀದೇನು ರಿಸಲ್ಟ್ ಬಂದೈತಿ, ಅದ್ರಾಗ ನಾವು ಪಾಸಿಟಿವ್ಗಳನ್ನ ನೋಡ್ರ ಜಿಯೋ ಮತ್ತು ಏನಿದು ಓ ಟು ಸಿ ಬಿಸ್ನೆಸ್ ಅಂತೀವಿ, ಆಯಿಲ್ ಟು ಕೆಮಿಕಲ್ ಬಿಸ್ನೆಸ್ ಏನಂತೀವಿ, ಅದ್ರಾಗ ಕಂಪ್ನಿ ಭಾಳ ಚಲೋ ಪ್ರದರ್ಶನವನ್ನ ತೋರಿಸೈತಿ. ಅದ ಕಾರಣ ಇದರಿಂದ ಸ್ಟಾಕ್ ಮ್ಯಾಗ ಹೋಗೋ ಸಂಭಾವನೆ ಭಾಳ ಹೆಚ್ಚೈತ್ರಿ. ಮತ್ತು ನಕಾರಾತ್ಮಕ ನೋಡ್ರೆ ನಾವು ರಿಟೇಲ್ ವಿಭಾಗದಾಗ ಸ್ವಲ್ಪ ಮಾರ್ಜಿನ್ಗಳ ಕಡಿಮೆ ಆಗಿದಾವ, ಮಾರ್ಜಿನ್ನಾಗ ಕುಸಿತ ಕಂಡು ಬಂದೈತಿ. ಅದ ಕಾರಣ ಇದೊಂದು ಇನ್ವೆಸ್ಟರ್ಸ್ಗೆ ನಕಾರಾತ್ಮಕತೆ ಆಗ್ಬೋದು ಅಥವಾ ಇನ್ವೆಸ್ಟರ್ಸ್ ಸ್ವಲ್ಪ ಆತಂಕ ಹುಟ್ಟಿಸ್ಬೋದ. ಅದ ಕಾರಣ ಇದು ಒಂದು ನಕಾರಾತ್ಮಕ ಅಂತ ನಾವು ಅನ್ಬೋದು, ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದು ಕ್ವಾರ್ಟರ್ ತ್ರೀನಾಗ.
ಓವರ್ ಆಲ್ ಉಳ್ಕಿದ್ ನೋಡ್ರೆ ಪಾಸಿಟಿವ್ನ ಐತಿ. ಮತ್ತೊಂದು ಏನಂತಂದ್ರೆ ಎಲ್ಲ ಇನ್ವೆಸ್ಟರ್ಸ್ ತಲೆಯಾಗ ಏನಿರ್ತೈತೆ ಅಂತಂದ್ರೆ ಜಿಯೋದ I P O ಯಾವಾಗ ಬರೋದೈತೆ ಅಂತ ಇರ್ತೈತಿ. ಭಾಳ ವರ್ಷ ಜಿಯೋ I P O ಬರೋದೈತೆ ಬರೋದೈತೆ ಅಂತ ಎಲ್ಲಾರು ಅನ್ನತ್ತಾರ. ಅದ್ರ ಬಗ್ಗೆನೂ ಸ್ವಲ್ಪ ಕ್ಲಿಯರಿಟಿ ಸಿಕ್ಕೈತ್ರಿ. ಅದೇನು ಓನರ್ ಅವ್ರು ಹೇಳಿಲ್ಲ, ಬಟ್ ಎಕ್ಸ್ಪರ್ಟ್ಗಳು ಅನ್ನತ್ತಾರ ಆಗೋ ಸಂಭಾವನೆ ಐತಿ, ಅದೇನಾಗತ್ತೈತೆ ಅನ್ನಕ್ ಬರಂಗಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮಧ್ಯಭಾಗದಾಗ ಅಥವಾ ಎರಡ್ ಸಾವಿರದ ಇಪ್ಪತ್ತಾರ ಅರ್ಧ ವರ್ಷ ಮುಗ್ಯಾನ ಜಿಯೋದ I P O list ಆಗೋ ಸಂಭಾವನೆ ಐತಂತ ಎಕ್ಸ್ಪರ್ಟ್ಗಳು ಅನುಮಾನ ಹಚ್ಚಿದಾರ. ಆಗ್ತೈತಿಯೋ ಇಲ್ಲ ಅಂತ ಅದ್ರ ಮ್ಯಾಗ ಕಣ್ಣಿರ್ಬೇಕ. ಮತ್ತೊಂದು ಏನಂತಂದ್ರ ಏನಿದ ಟೆಲಿಕಾಮ್ ಬಿಸ್ನೆಸ್ ಐತಿ ಜಿಯೋ ಅಂತೇವ್ ನಾವು, ಅದ್ರಾಗನು ಟೆರಿಫ್ ಹೆಚ್ಚಾಗೋ ಸಂಭಾವನೆ ಐತಂತ. ಟೆರಿಫ್ ಏರ್ಸೋರ್ ಇದಾರಂತ. ಟೆರಿಫ್ ಅಂದ್ರೆ ಇದು ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಇಲ್ರಿ, ಇದು ಟೆರಿಫ್ ಅಂದ್ರೆ ಟೆಲಿಕಾಮ್ ಟೆರಿಫ್ ಅಂತಂದ್ರೆ ಏನ್ ನಾವು ಮೊಬೈಲ್ ರಿಚಾರ್ಜ್ ಅದು ಮಾಡಿಸ್ತೀವಿ, ಆ ಮೊಬೈಲ್ ಪ್ಲಾನ್ ಅದು ಹೆಚ್ಚು ಮಾಡೋ ಸಂಭಾವನೆನೂ ಐತ್ರಿ. ಅದ ಕಾರಣ ಹೆಚ್ಚು ಮಾಡಿರಂತಂದ್ರ ಕಂಪ್ನಿ ದೃಷ್ಟಿದಿಂದ ನೋಡ್ರ ಏನು ರಿಲಯನ್ಸ್ ಇಂಡಸ್ಟ್ರೀಸ್ ಐತಿ, ಕಂಪ್ನಿ ದೃಷ್ಟಿದಿಂದ ನೋಡ್ರ ಮಾರ್ಜಿನ್ಗಳು ಹೆಚ್ಚಾಗ್ತಾವ, ಅದು ಪಾಸಿಟಿವ್ನ ಅನ್ಬೋದ. ಯೂಸರ್ಸ್ ದೃಷ್ಟಿದಿಂದ ನೋಡ್ರ ಅದೊಂದು ನೆಗೆಟಿವ್ ಪಾಯಿಂಟ್. ಬಟ್ ಏನು ಮಾಡಕ್ ಬರಂಗಿಲ್ಲ ರೀ, ಭಾರತದಾಗ ಎರಡ ಟೆಲಿಕಾಮ್ ಕಂಪ್ನಿಗಳು ಇದಾವೆ. ಹಂಗೆ ನೋಡ್ರ ನಾವು ವಡಾಫೋನ್ ಐಡಿಯಾನ ಬಿಟ್ರೆ ಏರ್ಟೆಲ್ ಮತ್ತು ಜಿಯೋ ಎರಡೂ ಸಹ ಮಾತಾಡ್ಕೊಂಡೆನ ಏರಿಸ್ತೋ ಪ್ಲ್ಯಾನ್ಗಳ ಮಾತಾಡಿನ ಇಳಿಸ್ತಾರ. ಅದ ಕಾರಣ ಅದು ಪ್ಲ್ಯಾನ್ಗಳ ಪ್ರೈಸನ್ನು ಹೆಚ್ಚು ಮಾಡೋರು ಇದಾರಂತ. ಏನ್ರ ಹೆಚ್ಚು ಮಾಡಿರಂತಂದ್ರೆ ಇದ್ರಲ್ಲಿ ಮಾರ್ಜಿನನ್ನು ಇಂಪ್ರೂವ್ ಆಗ್ಬೋದ. ಅದ ಕಾರಣ ಇದು ಒಂದು ಪಾಸಿಟಿವ್ನ ಅಂತನೂ ಅನ್ಬೋದ. ನೋಡ್ರಿ, ಲಾಸ್ಟಿಗೆ ಒಂದು ಡಿಸ್ಕ್ಲೇಮರ್ ಕೊಡ್ತೇನೆ. ನಾ SEBI registered research analyst ಅಥವಾ ಫೈನಾನ್ಸ್ ಅಡ್ವೈಸರ್ ಇಲ್ಲ. ಇದು ಬರೀ ಎಜುಕೇಷನ್ ಪರ್ಪಸ್ ಸಂಬಂಧಿತ ಏನು ಕ್ವಾರ್ಟರ್ ತ್ರೀ ರಿಸಲ್ಟ್ನಾಗಿತ್ತು ಅದನ್ನು ನಾನು ನಿಮಗೆ ಡೀಟೇಲ್ದಾಗ ತಿಳಿಸೀನಿ. ಹೂಡಿಕೆ ಮಾಡೋದ್ರ ಬಗ್ಗೆ ಆಗಲಿ ಅಥವಾ ಸೇಲ್ ಮಾಡೋದ್ರ ಬಗ್ಗೆ ಆಗಲಿ ಏನೋ ಡಿಸಿಷನನ್ನು ತೊಗೋಬೇಕಂತಂದ್ರೆ, ಏನೋ ನಿರ್ಧಾರವನ್ನು ತೊಗೋಬೇಕಂತಂದ್ರೆ ನಿಮ್ಮದು ಸ್ವಂತ ರಿಸರ್ಚ್ ಮಾಡಿರಿ ಅಥವಾ ನಿಮ್ದು ಯಾರು ಫೈನಾನ್ಷಿಯಲ್ ಅಡ್ವೈಸರ್ ಇದ್ದಾರ ಅವ್ರದ್ದು ಅಡ್ವೈಸನ್ನು ಕೇಳಿನ ನೀವು ನಿರ್ಧಾರವನ್ನು ತೋರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಗೊತ್ತೇ ಇರ್ಬೋದು ನಿಮಗೆ Reliance Industries financial year twenty six quarter three result ಬಗ್ಗೆ. ನೋಡು ನಮ್ಮ ಮಂಡೇ ಯಾವ ಥರ ಓಪನ್ ಆಗ್ತೈತಿ, ಯಾವ ಥರ ಕ್ಲೋಸಿಂಗ್ ಕೊಡ್ತೈತೆ ಅಂತ. ಓವರಾಲ್ ಇದೇ ಇತ್ತ ವಿಡಿಯೋ. ಚಲೋ ಅನ್ಸಿಡು ಲೈಕ್ ಮಾಡಿರಿ, ವಿಡಿಯೋ ಹಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಧನ್ಯವಾದಗಳು.